ಅದು ಯಾವಾಗ್ಲೂ ಮುಂದೆ ಇರುತ್ತೆ, ಆದ್ರೆ ಕಾಣಿಸಲ್ಲ, ಏನದು?
ಹೇಳ್ರು.
ಈಗ ರ್ಯಾಪರ್ಸಿಗೆ ಹುಳ ಬಿಡೋ ಟೈಮ್.
ಕಾಣಿಸಲ್ವಾ?
ಹ್ಮ್.
Two thousand years later.
ಅದು ಯಾವಾಗ್ಲೂ ಮುಂದೆನೆ ಇರುತ್ತೆ, ಕಾಣಿಸಲ್ಲ.
ಹೌದಾ?
ಹ್ಮ್.
ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿಲ್ಲ.
ಸ್ವಲ್ಪ ಥಿಂಕ್ ಮಾಡಿ ಬ್ರೋ, ಸ್ವಲ್ಪ.
ಫೀಲ್ಡ್ ಅಲ್ಲಿ.
ಏ, ಅದು ಯಾವಾಗ್ಲೂ ಮುಂದೆ ಇರುತ್ತೆ, ಆದ್ರೆ ಕಾಣಿಸಲ್ಲ, ಏನದು?
ಯಾವಾಗ್ಲೂ ಮುಂದೆ ಇರುತ್ತೆ.
ಕಾಣಿಸಲ್ಲ, ಏನದು?
ಹಾ, ಹೇಳ್ರಪ್ಪ.
ಯಾವಾಗ್ಲೂ ಮುಂದೆ ಇರುತ್ತೆ ಆದ್ರೆ ಕಾಣಿಸಲ್ಲ, ಏನದು? What is this? ಅಯ್ಯೋ, ಗೊತ್ತಿಲ್ಲ.
ಟ್ರೈ ಮಾಡಿ ಸರ್ ಏನಾದ್ರು.
ಹೆಸರು.
ಅಲ್ಲ, ಹೆಸರು ಗೊತ್ತಾಗುತ್ತಲ್ವಾ ಸರ್?
ಯಾವಾಗ್ಲೂ ಮುಂದೆ ಇರುತ್ತೆ ಆದ್ರೆ ಕಾಣಿಸಲ್ವಾ?
ಹಾ.
ನೆರಳು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೆರಳು ಕಾಣಿಸ್ತಿದೆ.
ಆ, ಮುಂದೆ ಇರುತ್ತೆ ಆದ್ರೆ ಕಾಣಿಸಲ್ಲ.
ಅದು ಯಾವಾಗ್ಲೂ ಮುಂದೆ ಇರುತ್ತೆ, ಆದ್ರೆ ಕಾಣಿಸಲ್ಲ, ಏನದು?
ಹೇಳ್ರು.
ಗಾಳಿ ಇರ್ಬೋದು.
ಫೀಲ್ ಆಗ್ತಿದೆಯಲ್ಲ?
ಗಾಳಿ.
ಫೀಲ್ ಆಗಂಗೂ ಇಲ್ಲ.
ಏನ್ ಸರ್?
ಯಾರು ನೋಡಿದ್ರು? ಯಾರು ಕೇಳಿದ್ರು ಕ್ವಶನ್ಸ್ ಅದೆಲ್ಲ?
ಹಿಂಗೆ
ನಾನೇ ಕೇಳಿರೋದು, ನಿಮಗೆ ರಿಪೀಟ್ ಕೇಳ್ತಿದ್ದೀನಿ ಅಷ್ಟೇ.
ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿ ನೋಡ್ಬಿಡು.
ನೋಡಿ, ಹಾ?
ಕಣ್ಣ.
ಏನಂದೆ? ಇನ್ನೊಂದ್ಸಲ ಹೇಳು.
ಇಲ್ಲ ಬ್ರೋ, ಅದು ಯಾವಾಗ್ಲೂ ಮುಂದೆ ಇರುತ್ತೆ, ಕಾಣಿಸಲ್ಲ. ನಿಮ್ ಮುಂದೆ ಯಾರಿದ್ದಾರೆ ಇವಾಗ?
ಕ್ಯಾಮ್ರಾಮನ್ ಇದೆ.
ಕಾಣಿಸಲ್ಲ ಅವ್ನು. ಹೆಂಗೆ?
ಕ್ಯಾಮ್ರಾಮನ್ ಜುಟ್ ಕಾಣಿಸ್ತಿದೆ ನಂಗೆ.
ಹ್ಮ್? ಓ.
ಕ್ಯಾಮ್ರಾಮನ್ ಕೂದಲು ಕಾಣಿಸ್ತಿದೆ.
ಆ, ಅದ್ ಯಾವಾಗ್ಲೂ ಮುಂದೆ ಇರುತ್ತೆ, ಬಟ್ ಅದು ಕಾಣಿಸಲ್ಲ, ಏನದು?
ಮುಂದೆ ಇರುತ್ತೆ, ಅದು ಕಾಣಿಸಲ್ಲ. ಗುರಿ.
ಅಲ್ಟಿ ಗುರಿ, ಇಂಡೈರೆಕ್ಟ್ಲಿ ಗೋಲ್ ಅಂತ ಹೇಳ್ಬೋದು.
ಗೋಲ್.
ಅದು ಇನ್ನೊಂಥರ ಹೇಳ್ಬೋದಲ್ಲ?
ಯಾವ ತರ?
ನೋಡಿ, ಯೋಚನೆ ಮಾಡಿ. ಗೋಲ್ ನೀವು ಅಸ್ಯೂಮ್ ಮಾಡಕ್ಕಾಗತ್ತಾ?
ಅದೇ, ನಾವು ಮುಂದೆ ಇರುತ್ತೆ, ಬಟ್ ನಮ್ಗೆ ಕಾಣಲ್ಲ, ಅದ್ರಿಂದ ಹೋಗ್ತಾ ಇರ್ತೀವಿ ನಾವು ಅಷ್ಟೇ.
It may be future ಅಲ್ವಾ?
ಫ್ಯೂಚರೇ.
ಹಾ.
ಮುಂದೆನೆ ತಾನೇ ಇರುತ್ತೆ ಗುರಿ.
Okay, done.
ನಮ್ ಹಿಂದೆ ಇರೋ ಗುರಿ ನೋಡಿ.
ಅದು ಯಾವಾಗಲೂ ಮುಂದೆನೆ ಇರುತ್ತೆ, ಬಟ್ ಕಾಣಿಸಲ್ಲ. ಅದೇ ಒಂದು.
ಅಲ್ಟಿ future.
Great future. Super, super bro, super. ಗೊತ್ತಿಲ್ವಾ?
ಇಲ್ಲ.
ಫ್ಯೂಚರ್ ಗೊತ್ತಿಲ್ವಾ?
Two thousand years later.
Future.
Future ಮುಂದೆ.
ಮುಂದೆ ಇರುತ್ತೆ, ಕಾಣಿಸಲ್ಲ. ಫ್ಯೂಚರ್ ಕರೆಕ್ಟ್ ತಾನೆ? ಒಪ್ಕೋತೀರಾ?
ಏ, ಅದು ಇದು ಮಾಡ್ತಾರೆ, ಇದ್ ಮಾಡಿ, ಇದು ಇದು ಸಾಂಗ್ ಹಾಕೊಂಬಿಡಿ ನೀವು ದರ್ಶನ್ದು.
ಹಾ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಯಾವ್ದು ಹೇಳಿ?
ಮಹಾನಟಿಯಲ್ಲಿ ಹಾಕ್ತಾರಲ್ವಾ, ಸಾಂಗ್ ಹಾಕೊಂಬಿಡಿ.
ನೋಡಿ, ನಮಸ್ಕಾರ ಮಾಡ್ತಿದ್ದಾರೆ.
ಎಲ್ಲಾರು cycle gap channel ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.